ಇದ್ದೀರಿ. ಕನ್ನಡಕ ಬಗ್ಗೆ ಹಾಲಪ್ಪ ಹೇಳ್ತಿದ್ದ, ಗೋಪಾಲಕೃಷ್ಣ ಕನ್ನಡಕ ಹಾಕೊಳ್ತಾರೆ, ಬಂಗಾರಪ್ಪ ಹಾಕಾರ ಅಂತ ಹೇಳ್ತಿದ್ದ. ಕುಮಾರ್ ಬಂಗಾರಪ್ಪನವರು ಮೊನ್ನೆ ಕನ್ನಡಕದ ಬಗ್ಗೆ ನನ್ನ ಬಗ್ಗೆ, ನಾನು ಕನ್ನಡಕದ ಬಗ್ಗೆ ಭಾರಿ ಚರ್ಚೆ ಕಂಡ್ರ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗಿದೆ. ಅದು ಏನು ನನ್ನ ಕನ್ನಡಕ ಮೇಲೆ ಅಷ್ಟು ಪ್ರೀತಿ ಅವರಿಗೆ. ವಿಜಯಣ್ಣ ನೀವೇ ಹೇಳ್ಬೇಕು, ರಾಜ್ಯದ ಜನ ಹೇಳ್ತಾರೆ ಕನ್ನಡಕದ ಬಗ್ಗೆ, ಗೋಪಾಲಕೃಷ್ಣ ಬೇಳೂರು ಕನ್ನಡಕ. ಕುಮಾರ್ ಬಂಗಾರಪ್ಪನವ್ರು ಹೇಳಿದ್ರಂತೆ, ಗೋಪಾಲಕೃಷ್ಣ ಕನ್ನಡಕ ಬಗ್ಗೆ ಹೇಳಿದ ಬಗ್ಗೆ ನಾವು ಚರ್ಚೆ ಮಾಡೋದಲ್ಲ, ಕನ್ನಡಕ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ ಅಂತ ಹೇಳಿದ್ರು. ಕನ್ನಡಕ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ, ಬಂಗಾರಪ್ಪನ ಶಿಷ್ಯ ಆಗ್ತಾನೆ ಗೋಪಾಲಕೃಷ್ಣ ಬೇಳೂರು ಅನ್ನೋದಕ್ಕೆ ಹೇಳಕ್ಕೆ ಹೆಮ್ಮೆ ಮಾಡ್ತಾನೆ. ಇವತ್ತು ನಮ್ಮ ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಮಾತಾಡಿದ್ದಾರೆ. ಆ ಎಮ್ಮ ಗ್ರಾಮ ಪಂಚಾಯತ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ. ಕುಮಾರ್ ಬಂಗಾರಪ್ಪನವರೇ, ನೀವು ಬರೀ ಆ ಕುಮಾರ್ ಅಂತ ಹಿಡ್ಕೊಳ್ಳಿ, ಬಂಗಾರಪ್ಪ ಅಂತ ಹೆಸರು ಕಿತ್ಕೊಂಡ್ರೆ ನೀನು ನಾಯಿ ಪಾಡಾಗ್ಬಿಡ್ತೀಯ, ನೆನ್ಬಿಡ್ಕೊ, ನೀನು ನಾಯಿ ಪಾಡಾಗ್ಬಿಡ್ತೀಯ, ನೀನು ಯಾರು ಕೇರ್ ಮಾಡಲ್ಲ ನಿನಗೆ. ನಿನಗೆ ಆ ತಾಕತ್ತಿಲ್ಲ ಕಣ. ನಿನಗೆ ನಮ್ ಬಗ್ಗೆ ಮಾತಾಡ್ತೀಯ, ಇವ್ರ ಬಗ್ಗೆ ಹೇಳ್ತೀಯ ನೀನು. ನಿಮ್ಮ ತಂದೆ ಶವ ಮುಟ್ಟಕ್ಕಾಗಿಲ್ಲ ನಿನ್ನ ಹತ್ರ. ನಿಮ್ಮ ತಂದೆಯ ಪಾರ್ಥಿವ ಶರೀರ ಹೊತ್ತಿದ್ರೆ ಅದು ಗೋಪಾಲಕೃಷ್ಣ ಬೇಳೂರು ಹೊತ್ತಿದ್ದಾರೆ ಅವತ್ತು, ನೀವು ಹೊತ್ತಿಲ್ಲ. ನಿನಗೆ ಮಾತಾಡೋ ಯೋಗ್ಯತೆ ಇಲ್ಲ ಅವ್ರ ಬಗ್ಗೆ ಮಾತಾಡಕ್ಕೆ. ಈತ ಶಿವರಾಜ್ ಕುಮಾರ್ ಮಾತಾಡ್ತೀಯ. ರಾತ್ರಿ ರಾತ್ರಿ ಬಂಗಾರಪ್ಪನ ಹೊರಗಾಕಿದಂತ ದುಷ್ಟ ವ್ಯಕ್ತಿ ಇದ್ರೆ ಅದು ಕುಮಾರ ಬಂಗಾರಪ್ಪ, ನೆನಪಿಡ್ಕೋಬೇಕು. ಇಂಥ ವ್ಯಕ್ತಿ ನನ್ನ ಬಗ್ಗೆ ಮಾತಾಡ್ತೀಯ. ನಾನು ಇಲ್ಲಿವರೆಗೆ ಸುಮ್ಮನೆ ಇದ್ದೆ, ಈಗ ನೀನು ಹಾಲಪ್ಪ ಬಾಲ ಬಿಸ್ತಾ ಇದ್ದ, ಈಗ ನೀನ್ ಬಾಲ ಬಿಚ್ಚುತ್ತಾ ಇದೀಯಾ. ನನಗೆ ಯಾರು ಬೇಕಾಗಿಲ್ಲ, ನನಗೆ ಈ ತಾಲೂಕಿನ ಜನರೇ ನನಗೆ ದೇವರಿದ್ದಂಗೆ, ಮತ್ತಾರು ನನಗೆ ಬೇಕಾಗಿಲ್ಲ, ನೆನಪಿಡ್ಕ.